ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಲ್ಲಿವರೆಗೂ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಯಾವ ರೀತಿಯಾಗಿ ಶುಕ್ರನ ಪಾತ್ರ ಇರ್ತಕ್ಕಂಥದ್ದು ನಾನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ತುಲಾರಾಶಿ ತುಲಾಲಗ್ನದವ್ರಿಗೆ ಶುಕ್ರನ ಪಾತ್ರ ಜೀವನದಲ್ಲಿ ಹೇಗಿರ್ತಕ್ಕಂಥದ್ದಿರುತ್ತೆ. ಶುಕ್ರನ ಅಂದರೆ ತುಲಾರಾಶಿಯವ್ರಿಗೆ ಶುಕ್ರ ಆಧಿಪತ್ಯ ಒಂದು ಮತ್ತು ಎಂಟರ ಆಧಿಪತ್ಯ, ಇವ್ರಿಗೆ ಇವರೇ ಶತ್ರುಗಳು ಅಂತ ನಾವು ನೋಡ್ಬಿಟ್ವಿ. ಆದರೆ ಯಾವ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕತೆ ಅವರಲ್ಲಿರ್ತಕ್ಕಂಥದ್ದಿರುತ್ತೆ. ಇವರೇನು ದುಡುಕಿನ ನಿರ್ಧಾರಗಳು ಏನು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಲಗ್ನದಲ್ಲೇ ಶುಕ್ರನಿದ್ದಾಗ ಮಾಲವ್ಯ ಯೋಗ ಆಗ್ತಕ್ಕಂಥದ್ದಿರ್ತದ, ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಆ ರಾಜಯೋಗ ಯಾವ ರೀತಿಯಾದಂಥ ಉತ್ಕೃಷ್ಟ ಫಲಗಳನ್ನು ಎಲ್ಲ ಹನ್ನೆರಡು ಮನೆಗಳಲ್ಲಿದ್ದಾಗ ಕೊಡ್ತಕ್ಕಂಥದ್ದಿರುತ್ತೆ. ನೋಡ್ಕೊಂಬರೋಣ. ನೋಡಿ, ಇವತ್ತು ತುಲಾರಾಶಿ ತುಲಾ ಲಗ್ನದವ್ರಿಗೆ ಶುಕ್ರನ ಪಾತ್ರ ಅಂತ ನೋಡಿದ್ವಿ. ಲಗ್ನದಲ್ಲೇ ಶುಕ್ರನಿದ್ದಾನೆ ಎಂದಾಗ, ತುಲಾರಾಶಿ ತುಲಾ ಲಗ್ನದಲ್ಲೇ ಶುಕ್ರನಿದ್ದಾಗ ವಿಶೇಷವಾಗಿರ್ತಕ್ಕಂಥದ್ದು ತುಂಬ ಧೈರ್ಯವಂತರು, ಹಾಗೆ ದೀರ್ಘಾಯುಷ್ಯನ್ನು ಹೊಂದಿರತಕ್ಕಂಥವ್ರು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ತೋ ಕೋರ್ಟ್ ತೋರಿಸ್ತದೆ. ಆಯುಷು ದೀರ್ಘ, ಅದೃಷ್ಟ ಎಲ್ಲ ಇರ್ತದೆ, ಆದರೆ ಸ್ವಲ್ಪ ಮಟ್ಟಿಗೆ ಇವರಿಗೆ ವೈವಾಹಿಕ ಜೀವನ ಸಮಸ್ಯೆ ಬರ್ತದೆ. ನಿಗೂಢ ಕಾರ್ಯಗಳು, ಅನೇಕ ಸ್ತ್ರೀಯರ ಒಂದು ಚಾಪಲ್ಯ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅಷ್ಟು ಉತ್ತಮತೆ ಇರೋದಿಲ್ಲ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಏಳಿಗೆ ಇರ್ತಕ್ಕಂಥದ್ದಿರುತ್ತೆ. ಆದರೆ ಆರೋಗ್ಯ ಅಭಿವೃದ್ಧಿ ಇರ್ತಕ್ಕಂಥದ್ದು, ಏನೇ ಕಷ್ಟ ಏನೇ ಸಮಸ್ಯೆಗಳು ಬಂದರೂ ಆರೋಗ್ಯ ಉಪಶಮನ ಆಗ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಅದೇ ರೀತಿಯಾಗಿ ಎರಡರ ಸ್ಥಾನದಲ್ಲಿ ಶುಕ್ರನಿದ್ದಾನೆ ತುಲಾರಾಶಿ ತುಲಾಲಗ್ನಕ್ಕೆ ಅಂದಾಗ ಖಂಡಿತವಾಗಿ ನೋಡಿ, ಇವರಿಗೆ ಎರಡರ ಸ್ಥಾನದಲ್ಲಿ ಕುಟುಂಬ ಭಾಳ ವಿಶೇಷವಾಗಿ ಸಂಪಾದನೆ ಬೇಗ ಮಾಡಿಬಿಡ್ತಾರೆ, ಬಹು ಸಂಪ ಆದಷ್ಟು ಬೇಗ ಮಾಡ್ತಾರೆ. ಆದರೆ ಹಣ ಉಳಿಯೋದು ಕಷ್ಟ ಆಗ್ತದೆ. ಯಾವುದಾದ್ರೂ ಒಂದು ಮುಖಾಂತರ ಅದು ಹೋಗ್ತಕ್ಕಂಥ ಸನ್ನಿವೇಶ ಧನಸ್ಥಾನದಲ್ಲಿ ಶುಕ್ರನಿದ್ದಾಗ ಅಂತ ನೋಡಿದ್ವಿ. ಅಷ್ಟು ಕುಟುಂಬಕ್ಕೋಸ್ಕರ ಸ್ವಲ್ಪ ಕಳೀತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ವ್ಯತ್ಯಾಸಗಳು ಈ ಕುಟುಂಬದಲ್ಲಿ ತೋರಿಸ್ತಕ್ಕಂಥದ್ದಿರುತ್ತೆ.
ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ. ನಿಗೂಢ ಕಾರ್ಯಗಳಿಂದ ಧನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅದೇ ಶುಕ್ರ ತೃತೀಯ ಭಾವದಲ್ಲಿದ್ದಾನೆ ಎಂದಾಗ ನೋಡಿ, ಟೆಕ್ನಾಲಜಿ ತುಂಬ ಸೊಫಿಸ್ಟಿಕೇಟೆಡ್ ಆಗಿರುತ್ತೆ. ತುಂಬ ಸೆಕೆ ತುಂಬ ಸೊಫಿಸ್ಟಿಕೇಟೆಡ್ ಟೆಕ್ನಾಲಜಿ, ವಿದ್ಯಾಭ್ಯಾಸದಲ್ಲಿ ಕೊರತೆ ಉಂಟಾಗ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಏಳಿಗೆ ಕಡಿಮೆ ಇರ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ತಾವು ಡಿಬೇಟಿಂಗ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು ಶುಕ್ರ ತುಲಾಲಗ್ನಕ್ಕೆ ತೋರಿಸ್ತಕ್ಕಂಥದ್ದು ನೋಡುತ್ತೆ. ತುಂಬ ಧೈರ್ಯಶಾಲಿ ಇರ್ತಕ್ಕಂಥದ್ದು ಇದೊಂದು ಜಾ ತೃತೀಯ ಭಾವ. ತುಂಬ ಧೈರ್ಯಶಾಲಿ ಇರ್ತಕ್ಕಂಥದ್ದು, ಪ್ರವಾಸದಲ್ಲಿ ಹಾಗೆ ಟೆಕ್ನಾಲಜಿಯಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಯಾವುದೇ ಸಹೋದರ ಸಹೋದರಿಯರ ಒಂದು ಸಹಾಯ ಸಿಗೋದಿಲ್ಲ, ಇದೊಂದು ಡಿಫಾಲ್ಟ್. ಅದೇ ಶುಕ್ರ ಚತುರ್ಥ ಭಾವದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಅನೇಕವಾಗಿರ್ತಕ್ಕಂಥ ವಾಹನ ಖರೀದಿ ಮಾಡ್ತಾರೆ, ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ, ಬಂಗಲೆಯನ್ನು ಕೊಂಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಆಸ್ತಿ ಖರೀದಿಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ, ತಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ಶುಕ್ರ ತೋರಿಸ್ತದೆ. ಅನೇಕ ವಿಚಾರದಲ್ಲಿ ಶುಕ್ರನು ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಏನಾದರೂ ದುಷ್ಟಗ್ರಹಗಳ ಕೂಟ ಅಥವಾ ದೃಷ್ಟಿ ಇದ್ದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅದೇ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆಂದಾಗ ಸೊ ಕ್ರಿಯೇಟಿವ್ ಪರ್ಸನ್, ತನ್ನ ಕೆಲಸದಲ್ಲಿ ಸೊಫಿಸ್ಟಿಕೇಟೆಡ್ ತಂತ್ರಜ್ಞಾನವನ್ನು ಬಳಸ್ತಾರೆ. ಆದರೆ ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಅನೇಕ ಸ್ತ್ರೀಯರ ಒಂದು ಚಟ ಜಾಸ್ತಿ ಇರ್ತಕ್ಕಂಥದ್ದು ಪಂಚಮ ಸ್ಥಾನ ತೋರಿಸ್ತಕ್ಕಂಥದ್ದು ಇವ್ರ ಜಾತಕದಲ್ಲಿದೆ. ಹಣಕಾಸಿನ ವಿಚಾರದಲ್ಲಿ ಅತಿಯಾದಂಥ ಏಳಿಗೆ ಬರ್ತದೆ, ಹಾಗೆ ಅತಿಯಾದಂಥ ಸ್ವಲ್ಪ ಕೆಳಮಟ್ಟಕ್ಕೂ ಹೋಗ್ತಕ್ಕಂಥದ್ದು ಇರುತ್ತೆ. ಅವರ ಜಾತಕದ ಪ್ರಕಾರ ಶುಕ್ರ ಯಾವ ಸ್ಥಾನದಲ್ಲಿದೆ ಇದಾಗೆ ನೋಡ್ಕೋಬೇಕಾಗ್ತದೆ. ನಿಗೂಢ ಕಾರ್ಯಚಟುವಟಿಕೆಗಳಲ್ಲಿ ಕ ತಂತ್ರಜ್ಞಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ಒಂದು ತುಲಾರಾಶಿ ತುಲಾಲಗ್ನಕ್ಕೆ ತೋರಿಸ್ತದೆ. ಅದೇ ಶುಕ್ರ ಆರರ ಸ್ಥಾನ ಉಚ್ಚ ಸ್ಥಾನದಲ್ಲಿದ್ದಾನೆ ಎಂದಾಗ ಖಂಡಿತವಾಗಿ ಇದೊಂಥರ ವಿಪರೀತ ರಾಜಯೋಗ ಸಮಸ್ಯೆಯನ್ನು ಮಾಡುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಮಾಡ್ಬೋದು, ಚಟಕ್ಕೆ ದಾಸ್ಯರಾಗ್ಬೋದು, ಎಜುಕೇಷನಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಆದರೆ ಭಾಳ ವಿಶೇಷ, ಇವರು ಏನಾದರೂ ವೈದ್ಯಕೀಯ ರಂಗದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು, ಜೊತೆಗೆ ತಂತ್ರಜ್ಞಾನದಲ್ಲಿ ವಿಶೇಷತೆ, ಫಾರಿನ್ ಹೋಗ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಆರರ ಸ್ಥಾನದಲ್ಲಿ ಶುಕ್ರ ಇದ್ದಾಗ ಆರರ ಸ್ಥಾನ ಸ್ವಲ್ಪ ಮಟ್ಟಿಗೆ ಕುಟುಂಬದಲ್ಲಿ ಚೂರು ಅನ್ಯೂನ್ಯತೆ ಕಡಿಮೆ ಇರ್ತಕ್ಕಂಥದ್ದು ನೋಡಿದ್ವಿ. ಕೊನೆಗೆ ಒಳ್ಳೆಯ ಬುದ್ಧಿವಂತರು ಕೂಡ ನೋಡ್ತಕ್ಕಂಥದ್ದು ಇರುತ್ತೆ. ಆದರೆ ಏನಾದರೂ ಚಟಕ್ಕೆ ದಾಸರಾದರೆ it's very tough, ತುಂಬ ಟಫ್ ವಿಚಾರ. ಇದೊಂದು ವಿಚಾರಗಳನ್ನು ತಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಶುಕ್ರನ ಶಾಂತಿ ಅಗತ್ಯತೆ ಬರ್ತಕ್ಕಂಥದ್ದು ಇರುತ್ತೆ. ಅದೇ ಶುಕ್ರ ಸಪ್ತಮ ಸ್ಥಾನದಲ್ಲಿದ್ದಾನೆ ಎಂದಾಗ ಸಪ್ತಮ ಸ್ಥಾನದಲ್ಲಿ ಶುಕ್ರ ಖಂಡಿತವಾಗಿ ಬಹಳ ಬುದ್ಧಿವಂತರು ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅನೇಕವಾಗಿರ್ತಕ್ಕಂಥ ಬುದ್ಧಿ, ಜೊತೆಗೆ ಪರಸ್ತ್ರೀ ವ್ಯಾಮೋಹ ಇರ್ತಕ್ಕಂಥದ್ದು ನೋಡಿದ್ವಿ. ವ್ಯಾಪಾರ ವಹಿವಾಟುಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ನಿಗೂಢ ಕಾರ್ಯಚಟುವಟಿಕೆಗಳಲ್ಲಿ ಅವರು ತಲ್ಲೀನರಾಗಿ ವ್ಯಾಪಾರ ವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಅನೇಕರಿಗೆ ಮೋಸ ಮಾಡ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು the best. ಖಂಡಿತವಾಗಿ ಭಾಳ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ಇಲ್ಲಿ ಸಪ್ತಮ ಸ್ಥಾನ ಅನಿರೀಕ್ಷಿತವಾಗಿರ್ತಕ್ಕಂಥ ಶತ್ರುಗಳು ಬಾಧೆಯನ್ನು ಮಾಡ್ಬೋದು ನಿಮಗೆ. ಬ್ಯಾಕ್ಸ್ಟ್ಯಾಬರ್ಸ್ ಅಂತ ನೋಡಿದ್ವಿ, ಅವರಿಗೋಸ್ಕರ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಪ್ತಮ ಸ್ಥಾನ ಮುಖ್ಯ. ಕೆಲವೊಮ್ಮೆ ವೈವಾಹಿಕ ಜೀವನದಲ್ಲೂ ಫ್ಲಕ್ಚುಯೇಟಿಂಗ್ ಜಾಸ್ತಿ ಬಂದ್ಬಿಡ್ತದೆ, ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ನಿಗೂಢವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು ಇವರ ಜಾತಕಕ್ಕೆ ತೋರಿಸ್ತದೆ. ತಂದೆಯ ಆಸ್ತಿ ಲಭ್ಯ ಆಗ್ತಕ್ಕಂಥದ್ದು ನೋಡುತ್ತೆ. ದೀರ್ಘಾಯಸ್ಸು, ತಂತ್ರಜ್ಞಾನದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು, ಸೋ ಸೊಫಿಸ್ಟಿಕೇಟೆಡ್ ಟೆಕ್ನಾಲಜಿ ಅವರ ಮೈಂಡಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ರಿಸರ್ಚ್ ಮೈಂಡೆಡ್ ಪೀಪಲ್ ಅಂತ ಕೂಡ ನೋಡಿದ್ವಿ, ತುಂಬ ರಿಸರ್ಚ್ ಮೈಂಡೆಡ್ ಪೀಪಲ್ ಆಗ್ತಕ್ಕಂಥದ್ದು ನೋಡಿದ್ವಿ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಅತೃಪ್ತಿಯನ್ನು ಹೊಂದತಕ್ಕಂಥ ಸನ್ನಿವೇಶ ಬರುತ್ತೆ. ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಇದೊಂದು ಡಿಫಾಲ್ಟ್ ಅಷ್ಟಮ ಸ್ಥಾನದಲ್ಲಿ. ಆದರೆ ಅಷ್ಟಮ ಸ್ಥಾನ ವಿಪರೀತವಾಗಿರ್ತಕ್ಕಂಥ ಧನಲಭ್ಯವನ್ನು ಕೊಡುತ್ತೆ. ಇದು ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದೇ ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಒಂಬತ್ತರ ಸ್ಥಾನ ಖಂಡಿತವಾಗಿ ಉತ್ತಮವಾಗಿರ್ತಕ್ಕಂಥ ಶ್ರಮಜೀವಿ, ತಂದೆಯ ಆಸ್ತಿಯನ್ನು ಕಾಪಾಡ್ಕೊಳ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಅದೃಷ್ಟವನ್ನು ನೋಡಿಸ್ತಕ್ಕಂಥದ್ದಿರುತ್ತೆ. ಯಾವುದೇ ಆತಂಕ ಮತ್ತೊಂದಿಲ್ಲದಲೇ ತನ್ನ ಕೆಲಸವನ್ನು ಮಾಡ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ತುಂಬ ಧೈರ್ಯವಂತರು, ಪ್ರವಾಸವಂತರು ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಪೂರ್ವಜರ ಆಸ್ತಿ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ ಎಂದಾಗ ಖಂಡಿತವಾಗಿ ಹೆಚ್ಚಿನದಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಪಡಿತಾರೆ. ಆ ಒಂದು ಕ್ಷೇತ್ರದಲ್ಲಿ ರಾಜಕೀಯ ಮನೋಭಾವ, ಸೇವಾ ವೃತ್ತಿಯನ್ನು ಮಾಡ್ತಕ್ಕಂಥದ್ದು, ಎಲ್ಲರಿಗೂ ಸಮಾನತೆಯನ್ನು ಕೊಡ್ತಕ್ಕಂಥದ್ದು ದಶಮ ಭಾವದಲ್ಲಿ ಖಂಡಿತವಾಗಿ ತಂದೆಯ ಕೂಡಿಟ್ಟ ಆಸ್ತಿ ಸಿಗ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಹಠಮಾರಿತನ ಇರ್ತಕ್ಕಂಥದ್ದು, ಇದು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಉನ್ನತ ಶಿಕ್ಷಣ ವ್ಯಾಸಂಗವನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಶುಕ್ರ ಹನ್ನೊಂದರ ಸ್ಥಾನದಲ್ಲಿದ್ದಾನೆ ಎಂದಾಗ ಅತಿಯಾದಂಥ ಬುದ್ಧಿವಂತರು, ತುಂಬ ಕ್ರೀಡಾಪಟುಗಳು ಅಂದರೆ ಸ್ಪೋರ್ಟಿಂಗ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಅನೇಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಆದರೆ ಸೋದರ ಸೋದರಿ ಸಹೋದರ ಸಹೋದರಿಯರಿಂದ ಅಷ್ಟು ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಇರೋದಿಲ್ಲ, ಸ್ವಲ್ಪ ಮನ ವೈಮನಸ್ಸುಗಳು ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಶುಕ್ರ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆಯಿಂದ ಜಲಸ್ ಬುದ್ಧಿ ಆ ನಿಮ್ಮ ಎದುರಾಳಿಗೆ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅದೇ ಶುಕ್ರ ಹನ್ನೆರಡರ ಸ್ಥಾನ ನೀಚ ಸ್ಥಾನ ಅಂತ ನೋಡಿದ್ವಿ. ಅತಿಯಾದಂಥ ಖರ್ಚುಗಳು ಜಾಸ್ತಿ ಆಗ್ಬೋದು, ಜೊತೆಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಇವೆಲ್ಲ ವಿಚಾರಗಳನ್ನು ತೋರಿಸ್ತದೆ. ಒಂದು ವಿಚಾರ ಸ್ವಲ್ಪ ಮಟ್ಟಿಗೆ ಫಾರಿನ್ ಹೋಗ್ತಕ್ಕಂಥ, ಸೆಟಲ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ಬೋದು. ಜೊತೆಗೆ ಅನ್ಯಲಿಂಗಿಗಳ ವಿರುದ್ಧ ತುಂಬಾ ಅಸಹ್ಯಕರವಾಗಿರ್ತಕ್ಕಂಥ ಮನೋಭಾವಗಳು ಬರ್ತಕ್ಕಂಥದ್ದು ಇರುತ್ತೆ. ಈ ಹನ್ನೆರಡರ ಸ್ಥಾನ ನೀಚ ಸ್ಥಾನ, ಯಾವಾಗಲೂ ಕೂಡ ನಿದ್ದೆ ಸ್ಥಾನ, ಯಾವಾಗಲೂ ಕೂಡ ಥಿಂಕಿಂಗ್ ಕೆಪಾಸಿಟಿ ಒಳ್ಳೆಯದಿರೋದಿಲ್ಲ, ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಜಾಸ್ತಿ ಇರ್ತದೆ. ಇದು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಅಲ್ಲ. ನೋಡಿ, ತುಲಾರಾಶಿ ತುಲಾ ಲಗ್ನಕ್ಕೆ ಶುಕ್ರನ ಪಾತ್ರ, ಯಾರಿಗೆ ತುಂಬ ಶುಕ್ರ ಸಮಸ್ಯೆ ಮಾಡ್ತಾ ಇದ್ದಾನೆ ಅಂದಾಗ ಭಾಳ ವಿಶೇಷವಾಗಿ ನೀವು ಶುಕ್ರವಾರಗಳಂದು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಮೊಸರು ದಾನ ಮಾಡಿ. ಏನಾದರೂ ವಿಶೇಷವಾಗಿರ್ತಕ್ಕಂಥ ಫಂಕ್ಷನ್ ಇದೆಯಾ ನೋಡಪ್ಪ, ನಾನು ಇಷ್ಟು ಲೀಟ್ರ್ ಮೊಸರು ಕೊಡಿಸ್ತೇನೆ. ಮೊಸರನ್ನು ಕೊಡೋದ್ರಿಂದ, ಜೊತೆಗೆ ದುರ್ಗಾ ಕವಚ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ, ಶ್ರೀ ಸೂಕ್ತವನ್ನು ಪಠಣೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜಾತಕಕ್ಕೆ ಶುಕ್ರ ಏಳಿಗೆಯನ್ನು ಕೊಡ್ತಾನೆ, ಸಮಸ್ಯೆಗಳಿಂದ ದೂರ ಮಾಡ್ತಾನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.